ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರು ನಗರದ ಗುಂಜೂರು ಬಸ್ ಡಿಪೋ ಹತ್ತಿರ ಇರುವ ತಿಪ್ಪಸಂದ್ರ ಸ್ವಾಮಿ devikananda ಆಶ್ರಮದಲ್ಲಿ ಮನುಕುಲದ ಮಹಾ ತಪಸ್ವಿ ಪವಾಡ ಪುರುಷ ಪರಮಪೂಜ್ಯ ಶ್ರೀ ಸ್ವಾಮಿ devikananda ಮಹಾರಾಜರು ಭಕ್ತಾದಿಗಳಿಗೆ ಆಶೀರ್ವಾದವನ್ನ ನೀಡಿದ್ದಾರೆ.
ಜನರಲ್ ಅವ್ರು ನಿಮ್ಮ ಥರ ಅವ್ರಿಗೆ ಯೋಗ ಅದು ಇದು ಕಲಿತು ಹೇಳ್ತಾರೆ. ಇಲ್ಲಿ ಹಂಗಿಲ್ಲ, ಇದು ನಾವು ದೈವಿಕ ಪುರುಷರು. ಗೊತ್ತಾಗಿಲ್ಲ ನನ್ನ ಬಗ್ಗೆ, ನೀವು ಯೂಟ್ಯೂಬಲ್ಲಿ ನೋಡ್ಬೋದು ನಾನು ತಪಸ್ ಮಾಡಿದ್ದು ಶಕ್ತಿಗಳು. ನಾನು ನಿಮ್ಗೆ ಹೇಳ್ತೇನೆ, ನಮಗೆ ಕಷ್ಟ ಅಂತ ಬಂದಾಗ ಪಬ್ಲಿಕ್ ಯಾರೂ ನಮ್ಮ ಜೋಡಿ ಇರಲ್ಲ. ಸ್ಟ್ರೆಸ್ ತಗೋಬಾರ್ದು, ಸ್ಲೋಲಿ, ಏಕ್ದಮ್ ಸ್ಲೋ. ಹೊಟ್ಟೆ ತುಂಬಿಸ್ಬಾರ್ದು ಶ್ವಾಸಿಂದ, ಎದೆ ತುಂಬಬೇಕು, ಲಂಗ್ಸ್. ಮತ್ತು ಅಷ್ಟೇ ಸ್ಲೋ ಆಗಿ ಹೊರಗೆ ಬರ್ಬೇಕು. ಇವಾಗ ನೋಡಿ, ಸಾವಕಾಶ ಕಣ್ಣು ಓಪನ್ ಮಾಡಿ ಹೇಗೆ ಅನಿಸ್ತದೆ ನಿಮಗೆ? ಇಷ್ಟೇ ಮಾಡೋದು ಬೆಳಿಗ್ಗೆ ಮತ್ತು ಸಾಯಂಕಾಲ. ಮಲಗೋಕ್ಕಿಂತ ಮುಂಚಿತ ಕಂಪಲ್ಸರಿ ಮಾಡಲೇಬೇಕು ನೀವು. ಒಂದು ಎರಡನೇದು ಏನು ಮಾಡು, ಬಲಗಿನ ಮೂಗಿದೆಯಲ್ಲ, ಯಾವುದು ನಿಮ್ದು ರೈಟ್ ಯಾವುದು ಹಿಡಿ, ರೈಟ್. ಸುಮ್ಮನೆ ಹಿಂಗೆ ಹಿಂಗೆ ಟಚ್ ಮಾಡಿ, ಇದು ಒಂದರಲ್ಲೇನೆ ಶ್ವಾಸ ತೊಗೊಂಡು ಬಿಡೋದು ಒಂದು ಹತ್ತು ನಿಮಿಷ. ಒತ್ತು ಬೇಡ ಇದನ್ನು, ಸುಮ್ಮನೆ ಜಸ್ಟ್ ಇದು ಇದು ಬಂದ್ ಮಾಡ್ಬೇಕು. ಇದನ್ನು ಏನು ಮಾಡಬೇಕು? ಕ್ಲೋಸ್. ಆ ಶ್ವಾಸ ಎಲ್ಲಿ ಬರ್ಬೇಕು ಗೊತ್ತಾ? ಈ ಕಣ್ಣಲ್ಲಾಸಿ ಮೆದುಳಿಗೆ ಹೋಗ್ಬೇಕು, ನಿನ್ಗೆ ಫೀಲ್ ಆಗ್ಬೇಕು ಅದು. ಇದರಿಂದ ಏನು ಮಾಡ್ತದ, ನಿನ್ನ ಸ್ಟ್ರೆಸ್ ಕಮ್ಮಿ ಮಾಡ್ತದೆ ಇದು. ಇದಕ್ಕೆ ಚಂದ್ರನಾಡಿ ಅಂತ ಹೇಳ್ತಾರೆ ಇದಕ್ಕೆ. ಈ ಸೂರ್ಯನಾಡಿಯಿಂದ ನಿನ್ನ ಶ್ವಾಸ ಕ್ಲೋಸ್ ಮಾಡಿಬಿಟ್ರೆ ಆಟೋಮೆಟಿಕ್ಲಿ ನೀನು ಏನಾಗ್ತೀಯ, ಟೆನ್ ಮಿನಿಟ್ಸ್ ಶಾಂತ ಆಗಿಬಿಡ್ತೀಯ. ನಾನು ನೋಡಿದ್ರೆ ಕಾಣ್ತದ, ಲೆಫ್ಟ್ ಟೆಸ್ಟಿಸಲ್ಲಿ ಸ್ವಲ್ಪ ಬಾವು ಬಂದಿತ್ತು ನಿನಗೆ. ಏನಾರ ಬಡ್ದಿತ್ತಾ ಅಥವಾ ಏನಾದರೂ ನರಗಳ ಪ್ರಾಬ್ಲಮ್ ಆಗಿತ್ತಾ?
ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಅದರಲ್ಲಿದ್ದ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಬಿಟ್ಟರೆ ಇದಕ್ಕೇನು ಇಲ್ಲ. ನೀನು ಒಂದಿಷ್ಟು ಎಕ್ಸಸೈಸ್ ಹೇಳ್ತೇನೆ.
ಹತ್ತು ಹತ್ತು ಸಾರಿ.
ಹತ್ತು ಸಲ ಆದಮೇಲೆ ಇದು ಒಂದು ಸರ್ಕಲ್, ಇಂಥ ಮೂರು ಟೈಪ್ ಮಾಡ್ಬೇಕು ನೀನು.
ಈ ಒಂದು ಎರಡು ಮೂರು ಹಂಗೆ ಒಂದು.
ಎಲ್ಲಿ ಪ್ರೆಷರ್ ಬರ್ತದೆ ಗೊತ್ತಾತಾನೆ ನಿನಗೆ?
ಹ್ಞೂ
ಕಾಲು ಬೆಂಡ್ ನೋಡಿ, ಕಾಲು ಬೆಂಡ್ ಆಗ್ಬಾರ್ದು ಅದು.
ಹ್ಞೂ ಹಿಂಗೆ ಹಾಕೊಳ್ಳೋ, ಹಿಂಗೆ ಹಾಕೋ.
ಕೈ ಹಿಂಗೆ ಸ್ಟ್ರೇಟ್ ಇರ್ಬೇಕು.
ಹಾಂ, ಕೆಳಕ, ಕಾಲು ಕೆಳಕ.
ಬುಡುಕಿಡಿ, ಕೈ ಬುಡುಕ ಕೆಳಕ್ಕೆ ಹಿಡಿಯಪ್ಪ, ಕಾಲು ಕೆಳಗೆ. ಹಾ, ಜಕ್ ಹಿಂಜಕ್ಕು ನಿನ್ಗೆ ಕೈ ಕೈ.
ಹಾಂ, ಹಂಗೆ. ಹಾಂ, ನೀನು ಹಂಗೆ ಕುತ್ಕೋ, ಕಾಲು ಮಾತ್ರ.
ಹಾ, ಎಸ್, ಎಲ್ಲಿ ನೋವು ಬರ್ತದೆ ಈಗ?
ಹಾಂ, ಆ ಥರ.
ನಿನ್ನ ಪ್ರಾಬ್ಲಮ್ ಅದು. ಜಗ್ ಬೇಕು, ಜಗ್ ಹಿಡ್ಕೊ, ಎರಡು ಒಂದು.
ಅದನ್ನು ಸರಿಪಡಿಸ್ಕೋಬೇಕು ನೀವು. ಅದನ್ನು ಬಿಟ್ಟು ಮೂಲ ಬಿಟ್ಟು ನೀ ಏನು ತಿರುಗಾಡಿದ್ರು ನೋ ಯೂಸ್.
ಓಕೆ.
ಜಗತ್ತದೊಳಗೆ ದೇವ್ರು ನಂಬ್ತೀಯಾ?
ದೇವ್ರನ್ನ ನಂಬ್ತೀನಿ.
ಮತ್ತು ದೇವನು ಅದಾವಂತ ಅರ್ಥ.
ಹಾಂ ಹಾಂ
ದೇವರು ಎಲ್ಲಿವರೆಗಿದ್ದಾನೋ ಜಗತ್ತದೊಳಗೆ ಎಲ್ಲಾನು ಇದೆ.
ಹಾಂ ಹಾಂ. ಓಕೆ.
ಆದರೆ ಯಾರಿಗೆ ಅನುಭವ ಆಗ್ತದ ಅದು ಮಾತ್ರ ಸತ್ಯ. ಈಗ ಜ್ವರ ಬಂದವಂಗ,
ಹ್ಞೂ.
ಯಾರಿಗೆ ಜ್ವರ ಬರ್ತದ ಅವನಿಗೆ ಗೊತ್ತದ್ರ ಸಂಕಟ ಏನಂತೇಳಿ.
ಸಂಕಟ, ಹೌದು, ಅನುಭವ ಗೊತ್ತಾಗಲ್ಲ.
ನಾವು ಬಾಜು ಕೂತವ್ರಿಗೆ ಗೊತ್ತಾಗಲ್ಲ.
ಎರಡು ವರ್ಷದಿಂದ ಬೆನ್ನುಗಳು ತುಂಬ ಇದೆ.
ಹೌದಾ? ಏನು ಮಾಡ್ತೀವಿ?
ಇಲ್ಲಿ ಮಂಡಿ ನೋವು ಬರುತ್ತೆ.
ಓ, ಜಾಯಿಂಟ್ ಪೇನ್.
ಇಲ್ಲಿ ಇಲ್ಲಿ ಬರುತ್ತೆ, ಆಮೇಲೆ ಇಲ್ಲಿ ಇಲ್ಲಿ.
ಹ್ಞೂ, ಓಡಾಡ್ಸು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.